ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನ ಹಂಚಿಕೆ ಸಂಬಂಧಪಟ್ಟಂತೆ ಅವ್ಯವಹಾರ ನಡೆದಿರುವ ಬಗ್ಗೆ ಸಾಕಷ್ಟು ಚರ್ಚೆ ಆಗುತ್ತಿದೆ. ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರು ಶಾಸಕ ಎಚ್ ವೈ ಮೇಟಿ ವಿರುದ್ಧ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ.ಎಚ್. ಪೂಜಾರ್ ವಿರುದ್ಧ ಹರಿಹಾಯ್ದಿದ್ದಾರೆ. ಇದಕ್ಕೆ ಪ್ರತಿ ಉತ್ತರವಾಗಿ ಪಿ.ಎಚ್. ಪೂಜಾರ್ ಸಹ ಚರಂತಿಮಠ ಅವರಿಗೆ ಟಾಂಗ್ ನೀಡಿದ್ದಾರೆ. ಹೇಗೆಲ್ಲ ಬಿಜೆಪಿ ಮುಖಂಡರು ಟಾಕ್ ವಾರ್ ಮಾಡಿದ್ದಾರೆ ಹಾಗೂ ಹೇಗೆಲ್ಲ ಟಾಕ್ ಫೈಟ್ ಇದೆ ಎಂಬುದನ್ನು ನೋಡಿ.
ನಾಲ್ಕೈದು ಇನ್ನೂ ಪ್ರಮುಖ ಹುದ್ದೆಗಳ ಇನ್ಚಾರ್ಜ್ ಮಾಡಿ ಅವರಿಗೆ ಮುಂದೆ ಬಂದಂಥ ಒಂದು ತಿಂಗಳಿರುವಾಗ ಬಂದಂಥ DHO ಅವುಗಳ ಎಲ್ಲ ಹೂರಣವನ್ನು ಹೊರಗೆ ಹಾಕಿದಾರ. ಅದರದ್ದು ಪರಿಸ್ಥಿತಿ ಏನಾಗಿದೆ ನೋಡ್ರಿ. ನಿಮ್ಮ ಹಳೆಯ ತಿಂದಲ್ಲಿ 25-30 ಕೋಟಿ ಬಡವರ ದುಡ್ಡನ್ನು 92 ಮಂದಿದು, ಅದಕ್ಕೇನು ಹೇಳ್ತೀರಿ? ಇದಕ್ಕಾಗಿನ ನೀವು ಶಾಸಕರಾಗಿ ಆರಿಸಿ ಬರೋದು ಲೂಟಿ ಮಾಡಕ? ಮತ್ತು ಪಾರ್ಟಿ ಲೆಕ್ಕದಾಗ ನೋವ ತೊಂದರೆ ಬರ್ತದಂತ ನನ್ನ ಹೆಸರು ಎಲ್ಲಿ ಬರಬಾರ್ದು ಅಂತ ಹೇಳುವಂಥ ಈ ಪಿ.ಎಚ್. ಪೂಜಾರಿಗೆ ಏನು ರೋಗ ಬಂದತಿ ನಮ್ಮ ಸಂಸ್ಥೆಗಿದೆ ಕೊಟ್ಟದ್ದಕ್ಕೆ? ಪಕ್ಷ ನಿಷ್ಠೆ ಅಂತೂ ಇಲ್ಲ ಇಲ್ಲ. 15 ವರ್ಷ ಎಲ್ಲ ಹೊಸ ಪಾರ್ಟಿ ಅಡ್ಡಾಡಿ ಬಂದ್ರಿ, ಎಲ್ಲ ಪಾರ್ಟಿ ಮುಗಿದು ನಿಮ್ಮ ಎಲ್ಲಿ ಏನೂ ಆಗಲಿಲ್ಲ. ಮತ್ತು ಇಲ್ಲಿ ಬಂದು MLC ಆದಿಂದನೂ ಇನ್ನೂ ನಿಮ್ಮ ಹಳೆ ಚಾಳಿನ ಬಿಟ್ಟಿಲ್ಲ. ಕಾಂಗ್ರೆಸ್ದವ್ರ ಜೋಡಿ ಹೊಂದಾಣಿಕೆ ಮಾಡಿಕೊಂಡು BTD ನಿಮ್ಮ ಮೆಂಬರ್ ಮಾಡ್ಯಾರ ಅಂತೇಳಿ ಅವ್ರ ಜೊತೆ ಕೂಡ್ಕೊಂಡು ಈ ಕಿತಾಪತಿ ಮಾಡೋದನ್ನು ಬಿಟ್ಟರೆ ಚಲೋ. ಇಲ್ಲ ಇಲ್ಲ ಇಲ್ಲಂದ್ರೆ ಇದನ್ನ ಮ್ಯಾಗಿನವರು ಯಾರ್ಯಾರ ಗಮನಕ್ಕೆ ತರಬೇಕು ಈಗಾಗಲೇ ತಂದಿದ್ದೀನಿ, ಇನ್ನೂ ಬೆನ್ನು ಹತ್ತೀವಿ ನಿಮ್ಗೆ.
ಮೆಂಬರ್ ಅಂತೂ ಆಗಿದ್ದೀನಿ. ನಾನು ಸದಸ್ಯನಾದದ್ದಕ್ಕೆ ವಿರೋಧಿ ಪಾರ್ಟಿಯವರಿಗೆ ಡವಡವ ಅನ್ನಿಸ್ಬೇಕು. ಈ BJP ಬಂದು ಹೊಕ್ಕಲ್ಲಪ್ಪ ಇಲ್ಲಿ, ನಾವಕ್ಕೆ ನಾವು ಏನೇನೋ ಮಾಡ್ತಾ ಹೋಗ್ತಿದ್ದೀವಿ, ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇದ್ದಿದ್ದಿಲ್ಲ. ಅವ್ರಿಗೆ ನೋವು ಆಗ್ಬೇಕಾಯ್ತು, ಅವ್ರಿಗೆ ಬ್ಯಾನೆ ಆಗಬೇಕು. ನಿಮಗೆ ಯಾಕೆ ಬ್ಯಾನೆ ಆಗೈತೆ ಅಂತ, ನಿಮಗೆ ಯಾಕೆ ಬ್ಯಾನೆ? ನಾ ಮೆಂಬರ್ ಆದದ್ದಕ್ಕೆ ಜಿಲ್ಲೆ ಜನ ಎಷ್ಟೋ ಜನ ಸಂತೋಷ ಪಟ್ಟಿದ್ದಾರೆ, ಫೋನ್ ಮಾಡಿದ್ದಾರೆ, ಭಾಳ ಒಳ್ಳೇದಾಯ್ತು ಪೂಜಾ ಸಾಹೇಬ್ರ ನಿಮ್ಮಂಥವ್ರಲ್ಲಿ ಇದ್ದಿದ್ದಕ್ಕೆ ಅಂತೇಳಿ ಸಂತೋಷ ಪಟ್ಟಿದ್ದಾರೆ. ಕಾರ್ಯಕರ್ತರು ಇಲ್ಲಿಯವರು ಕೂಡ ಸಂತೋಷ ಪಟ್ಟಿದ್ದಾರೆ. ಭಾಳ ಜನ ಪ್ರಮುಖರು, ಭಾಳ ನಗರಸಭೆ ಮೆಂಬರ್ಗಳು ಎಲ್ಲರೂ ಮಾತಾಡಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ನಿಮಗೆ ಯಾಕೆ ಹೊಟ್ಟಿವರಿಗೆ ಅಂತ ನಮ್ಮವರಾಗಿ ಪಾರ್ಟಿಯವರಾಗಿ ಸಣ್ಣಗಾದಂಥ ಕಾರ್ಯಕರ್ತ ಮಾಡಲಾರ್ದ ಮೇಲಿನ ಮೇಲೆ ನೀವೇ ಅಧ್ಯಕ್ಷ ಆಗಿ ಕುಂತಿದ್ದು ನಿಮಗೇನು ಆಸಕ್ತಿ? BTD ಇವ್ರಿಗೇನೋ ಆಸಕ್ತಿ ಐತೆ ಅಂತ ಭಾಳಷ್ಟು ವರ್ಣನೆ ಮಾಡಿದಿರಿ, ನಿಮಗೇನು ಆಸಕ್ತಿ ಅಂತ ಅಧ್ಯಕ್ಷ ಕೂಡಬೇಕು ಮೆರಿಲಿಕ್ಕೆ ಯಾರನ್ನಾದರೂ ಕೂಡಿಸ್ಬೋದಿತ್ತಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲವುದೇ ಸಂಘಟನೆಯಲ್ಲಿ, ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಕಾರ್ಯಕರ್ತರಿಗೆ ಗೌರವ ಕೊಡುವಂಥ ಸ್ಥಾನ ಮಾನ ಮರ್ಯಾದೆಯ ಸ್ಥಾನಗಳವೆಲ್ಲ ಶಾಸಕರಾಗಿ ಕುಡ್ಕೊಳ್ಳುವಂಥದ್ದಲ್ಲ. ರಾಜ್ಯ ಮಟ್ಟದಲ್ಲಿ ಏನಿರ್ತಾವಲ್ಲ, ಮಂತ್ರಿ ಆಗಬೇಕಾಗಿತ್ತು ಅಂತಂದಲ್ಲೇ ನೀ ಹಟ್ಟಿಗೆ ಚಿನ್ನದ ಗಣಿಗೆ ಹೋಗಪ್ಪ, ನೀನು ಮಾರ್ಜಕ ಸಾಬೂನು ಕಾರ್ಖಾನೆ ಅಧ್ಯಕ್ಷ ಆಗ, ನೀನು ಇನ್ನೊಂದು ಯಾವುದೋ ವಸತಿ ನಿಗಮಕ್ಕೆ ಅಧ್ಯಕ್ಷ ಆಗು, ಆಹಾರ ನಿಗಮಕ್ಕೆ ಅಲ್ಲಿ ಆ ಲೆವೆಲ್ ಇದ್ದಂತ ಅವ್ರು ಮಾಡ್ತಾರೆ. ಲೋಕಲ್ ಇಲ್ಲಿರುವಂಥ ಎಲ್ಲ ಅಥಾರಿಟಿಗಳಿಗೆ ಕಾರ್ಯಕರ್ತನ ಜೋಡಿಸ್ತಾರೆ. ನಿಮಗೇನು ಆಸಕ್ತಿ ಅಂತ ಎರಡೆರಡು ಸಲ ಚೇರ್ಮನ್ ಆಗುವಂಥದ್ದು ಯಾರೂ ಇದು ಕಾಣಲೇ ಇಲ್ಲ ನಿಮಗೆ. ನಾನು ಬರೀ BTD member ಆದದ್ದಕ್ಕೆ ಇಷ್ಟೊಂದು ನೋವು ಆತಂಕ ನಿಮ್ಗೆ ಯಾಕಂತ.
ಬಹುಶಃ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮಾಹಿತಿಯ ಕೊರತೆ ಇರಬಹುದು. ಮಾಹಿತಿಯ ಕೊರತೆಯಿಂದ ಅವರು ಪತ್ರ ಕೊಟ್ಟಿದ್ರ ಮೇಲೆ ರದ್ದು ಮಾಡಿಸಿದ್ದಾರೆ. ಅವ್ರ ಬಗ್ಗೆ ನಾನು ಏನು ಮಾತಾಡಕ್ಕೆ ಹೋಗೋದಿಲ್ಲ ಇದಕ್ಕಿಂತ ಹೆಚ್ಚಿಗೆ. ಇದಕ್ಕೆ ನೇರವಾಗಿ ಇಲ್ಲಿಯ ಶಾಸಕರು ಮಾಹಿತಿ ಕೊಟ್ಟಿರ್ಬೋದು BTDAದಿಂದ, ಅದು ಸರಿಯಾದ ಮಾಹಿತಿ ಇಲ್ಲ. 76,23,000 ರೂಪಾಯಿ ನಾವು ಡಿಮಾಂಡ್ ಡ್ರಾಫ್ಟ್ ತುಂಬಿದ್ದೀವಿ BTDA. ಈ ಜಮೀನನ್ನು ನಮಗೆ ಕೊಡಬೇಕಾದ್ರೆ 76,23,000 ರೂಪಾಯಿಗಳ ಹಣವನ್ನು ನಾವು ಕಟ್ಟಿದ್ದೀವಿ, ಕಟ್ಟಿ ಕಬ್ಜಾ ತಗೊಂಡಿದ್ದೀವಿ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಾಗ್ಯದ. ಇದರೊಳಗೆ ಇನ್ನೊಬ್ಬರದು ಬಹಳ ದೊಡ್ಡ ಷಡ್ಯಂತ್ರ ಅದ, PH Poojary ಅವ್ರದ್ದು. PH Poojary ಅವರು ಇಲ್ಲ ಸಲ್ಲದ ಆಪಾದನೆಗಳನ್ನು ಒಬ್ಬ ಮಂತ್ರಿಗಳು, ಆ ಮಂತ್ರಿಗಳ ಹೆಸರು ಆಮೇಲೆ ಹೇಳ್ತೇನೆ, ಮಂತ್ರಿಗಳ ಆಫೀಸಿನ ಒಳಗೆ ಕುಂತು ಇಲ್ಲೇ ಬೇಕಾಬಿಟ್ಟಿ ತಮ್ಮ ಸಂಸ್ಥೆಗೆ ಜಾಗ ತಗೊಂಡಾರ. ಅವರು ಕಾಂಗ್ರೆಸ್ಸು ಪಾರ್ಟಿ ಬಿಟ್ಟು 15 ವರ್ಷ ಏನು PH Poojary ಅವ್ರು ಹೋಗಿದ್ರು, ಕಾಂಗ್ರೆಸ್ಸು, JDS, ಸ್ವತಂತ್ರ ಪಕ್ಷ ಎಲ್ಲ ಮುಗಿಸಿ ಬಂದಾರ. ಅವ್ರಿಗೆ ಯಾವ ಪಕ್ಷ ನಿಷ್ಠೆ ಏನಿಲ್ಲ. ಅವರು ಒಬ್ಬ ಮಂತ್ರಿಗಳ ಆಫೀಸಿನೊಳಗೆ ಕುಂತು ನನ್ನ ಹೆಸರು ಇದ್ರೊಳಗೆ ಎಲ್ಲಿ ಬರಬಾರ್ದು, ನನ್ನ ಹೆಸರು ಇದ್ರೊಳಗೆ ಎಲ್ಲಿ ಬರಬಾರ್ದು, ನಮಗೆ ಪಾರ್ಟಿ ವ್ಯವಸ್ಥೆಯೊಳಗೆ ನಮಗೆ ತೊಂದರೆ ಬರ್ತದೆ ನನಗೆ, ಈ ರೀತಿಯೆಲ್ಲ ಆಗ್ಯಾವಂತ ಇವರ ಹೆಚ್ಚಿನ ಮಾಹಿತಿಯನ್ನು PH Poojary ಅವರು ಕೊಟ್ಟು ಬಂದಾರ ಮಂತ್ರಿಗಳ ಆಫೀಸಿನಾಗ. ಆ ಮಂತ್ರಿಗಳ ಆಫೀಸಿಂದಲೇ ನನಗೆ ಫೋನ್ ಬಂದಿತ್ತು.
ಬರೀ ಬಿಟ್ಟು ಬರೀ ರಾಜಕಾರಣ ಮಾಡಬೇಕಾಗಿತ್ತಂದ್ರೆ ತಯಾರಿದ್ದೀವಿ ನಾವು. ಸಂಘದ ಪೂಜ್ಯ ಸಂಘ ಅದು, ಪವಿತ್ರವಾದಂಥ ಸಂಸ್ಥೆ, ಅದನ್ನು ಅದರ ದುರುಪಯೋಗ ಮಾಡುವಂಥ ಪಾಪದ ಕೆಲಸ ಮಾಡಿ ಅಣ್ಣ ಜಗಳ ಹತ್ತೋದು, ಅಣ್ಣ ತಂದೆ ತಾಯಿ ಮಕ್ಕಳ ಜಗಳ ಹತ್ತೋದು, ಸಂಸ್ಥೆಗಳನ್ನು ಬಡಿ ಬಿರುಕು ಮೂಡಿಸುವಂಥದ್ದು, ಒಗ್ಗಟ್ಟು ಮಾಡುವಂಥ ಸಂಸ್ಥೆ ಸಹಕಾರದ ಭಾವನೆ ಯಾವಾಗ ಕಲಿಯೋದು? ನಿಮ್ಮ ರಿಪೋರ್ಟ್ ಭಾಳ ಇದೆ. ನೀವು ಎಲ್ಲೆಲ್ಲಿ ಹೇಳ್ತೀರಿ ಹೇಳ್ರಿ, ನಾನು ಹೇಳ್ತೀನಿ. ನೀವು ಇನ್ನೂ ಏನು ಹೇಳ್ತೀರಿ ಹೇಳಿ, ಅದಕ್ಕೆ ನಾನು ಸಿದ್ಧನಾಗಿದ್ದೀನಿ. ಎಲ್ಲಿ ಬಾ ಅಂತ ಅದಕ್ಕೆಲ್ಲದಕ್ಕೂ ನಾನು ತಯಾರಿದ್ದೀನಿ.